ನಾಗಮಂಗಲ ಪಟ್ಟಣದ ಪ್ರತಿಷ್ಠಿತ ಕಾವೇರಿ ಬೇಕರಿಯ ಐಸ್ ಕೆಕ್ ತಿಂದು ಪುಟ್ಟ ಮಗು ಒಂದು ಅಸ್ವಸ್ಥಗೊಂಡ ಹಿನ್ನೆಲೆ ಪೋಷಕರು ನೀಡಿದ ದೂರಿನ ಮೇಲೆ ಸ್ಥಳ ಪರಿಶೀಲನೆ ಮಾಡಿದ ಪುರಸಭೆಯ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ರವರ ನಿರ್ದೇಶನದ ಮೇಲೆ ಹಿರಿಯ ಆರೋಗ್ಯ ನಿರೀಕ್ಷಕರಾದ ವೆಂಕಟೇಶ್ ನಿಂಗೇಗೌಡ ಮಹೇಶ್ ರವರು ಸ್ಥಳ ಪರಿಶೀಲನೆ ನಡೆಸಿ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಕಾವೇರಿ ಬೇಕರಿ ಅಂಡ್ ಜ್ಯೂಸ್ ಮತ್ತು ಬಡಗುಡಮ್ಮ ದೇವಸ್ಥಾನದ ಮುಂಭಾಗ ಇರುವ ಕಾವೇರಿ ಬೇಕರಿಗೆ ನೋಟಿಸ್ ಜಾರಿ ಮಾಡಿ ಬೀಗ ಜಡಿದ ಪ್ರಕರಣ ಇಂದು ನಡೆಯಿತು.
ಸರ್, ಅವೆಲ್ಲ ಡೇಟು ಇರ್ತದೆ, ಎಲ್ಲ ಎಫ್ ಎಸ್ ಐದು ಇರ್ತದೆ.
ಪೋಷಕ ಆನಂದ್ ರವರು ಬೇಕರಿಯಲ್ಲಿ ತೆಗೆದುಕೊಂಡು ಬಂದಿದ್ದ ಕೇಕನ್ನು ಪರೀಕ್ಷಿಸಿದ್ದಾರೆ. ಹುಳಭರಿತವಾದ ಕೇಕ್ನಲ್ಲಿ ವಾಸನೆಯನ್ನು ಕಂಡು ಬೇಕರಿ ಮಾಲೀಕ ಮಹೇಶನನ್ನು ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡು ಕೇಕ್ ತಯಾರಿಸುವ ಕೊಠಡಿಯನ್ನು ಪರಿಶೀಲಿಸಿದ್ದಾರೆ. ಈ ಸಂಬಂಧ ದೂರುದಾರ ಆನಂದ್ ಮತ್ತು ರವಿಕಾಂತೇಗೌಡ ಮಾತನಾಡಿ, ನಾಗಮಂಗಲ ಪಟ್ಟಣದ ಬೇಕರಿ ಆಹಾರ ಪದಾರ್ಥಗಳನ್ನು ಸ್ವಾದಿಸುವ ಮಹಿಳೆಯರು, ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಬೇಕರಿಗಳ ಅಂದ ಚಂದ ಡೆಕೊರೇಷನ್ಗೆ ಮಾರು ಹೋಗಿ ಬೇಕರಿ ಸಿಹಿ ಪದಾರ್ಥಗಳನ್ನು ಇಷ್ಟಪಡುತ್ತಾರೆ. ಆದರೆ ಕೊಳಕು ಕೊಳಕದ ಆಹಾರ ಪದಾರ್ಥ ತಯಾರಿಸುವ ಬೇಕರಿಯ ಕೊಠಡಿಯನ್ನು ನೋಡಿದರೆ ಬೆಚ್ಚು ಬೀಳುತ್ತೀರಿ. ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳುವಾಗ ಎಚ್ಚರವಿರಲಿ, ಸ್ವಚ್ಛತೆಗೆ ಆದ್ಯತೆ ನೀಡಿದ ಬೇಕರಿ ಮೇಲೆ ಈ ತಕ್ಷಣ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ.
ಕಾವೇರಿ ಬೇಕರಿ ನಾಗಮಂಗ್ಲದಲ್ಲಿ ಯಾವುದೇ ಬ್ರಾಂಚಸ್ ಇರಲಿ, ಯಾವುದೇ ಇರಲಿ, ಕ್ಲೋಸ್ ಮಾಡ್ಬೇಕಷ್ಟೇ, ಕ್ಲೋಸ್ ಮಾಡ್ಬೇಕು ಅಷ್ಟೇ. ಯಾಕೆ ಅಂದ್ರೆ ಇವ್ರು ಕೊಡ್ತಾ ಇರೋದು ಜನಗಳೇ ನೋಡಿ, ಇದನ್ನೆಲ್ಲ ತಿಂದ್ರೆ ನಿಮ್ಮ ಮನೆ ಮಕ್ಳು ಹೆಂಗಾಯ್ತವೆ ಅಂತ ನೋಡಿ. ನೀವು ಸುಮ್ಮನೆ ಹಾಸ್ಪಿಟ್ಲು ಖರ್ಚು ಮಾಡ್ತೀರಿ, ಅದು ಇದು ಅಂತ ಏನು ಇಲ್ಲ.
ಬಾಕಿ ಇರೋದೆರಡು ಇನ್ನೊಂದು ಸ್ವಲ್ಪ ದೊಡ್ಡ ಬಾಕ್ಸಲ್ಲಿ ಇದ್ದಾವೆ.
ಇವ್ರು ತಿಂದಿ ಇವ್ರು ತಿಂದಿ ಇದಾಗಿರೋದು ನೋಡಿ. ಮಾಡಿರೋಂಥ ಪೇಸ್ಟ್ರಿ ಕೇಕ್ಗಳು ಕಾವೇರಿ ಬೇಕ್ರಿ ನಾಗಮಂಗ್ಲದಲ್ಲಿ ನೋಡಿ.
ನೀನು ಯಾವತ್ತು ತಗೊಂಡೋದೆ? ನೀನು ಯಾವತ್ತು ತಗೊಂಡು
ನಾನು ನಿನ್ನೆ ರಾತ್ರಿ ತಗೊಂಡೋದೆ, ನನ್ನ ಮಗಳಿಗೆ ಹುಷಾರಿಲ್ಲ ತಿನ್ಸ್ಬಿಟ್ಟು. ಇವರು ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದಾರಂತೆ. ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇವರು ಈ ಥರ ಎಲ್ಲನೂ ಮಿಕ್ಕಿರೋದು ಪಕ್ಕಿರೋದು ಎಲ್ಲನೂ ಸೇಲ್ ಮಾಡ್ತಾ ಇದ್ದಾರಂತೆ.
ಒಂದು ವರ್ಷ ಎರಡು ತಿಂಗಳು ಒಂದು
ಅದಕ್ಕೆ ಈ ಓನರು ಉದಾಹರಣೆ ಕೊಡ್ತಾ ಇದ್ದಾರೆ, ಇಲ್ಲ ನಾವು ಕ್ಲೋಸ್ ಮಾಡ್ಬಿಡ್ತಾ ಇದ್ದೀವಿ ಅಂತ. ಕ್ಲೋಸ್ ಮಾಡೋಕ್ಕೋಸ್ಕರ ಇದು ಫ್ರಿಜ್ಜಲ್ಲಿರೋ ಐಟಮ್ಗಳನ್ನೆಲ್ಲ ನಮಗೆ ಕೊಟ್ಟು ಈ ಥರ ನನ್ನ ಮಗಳಿಗೆ ಹುಷಾರಿಲ್ಲ ಇವಾಗ ನೋಡಿ. ಇವರೇ ಮಹೇಂದ್ರ ಅಂದ್ಬಿಟ್ಟು.
ಹಳೆ ಸ್ಟಾಕ್ ಕೊಡ್ತಾವ್ರಂತೆ.
ಕೊಟ್ಟವ್ರೆ ಆಲ್ರೆಡಿ.
ಕೊಡ್ತಲ್ಲ, ಹಾಂ, ಕೊಟ್ಟವ್ರಂತ ಆಲ್ರೆಡಿ.
ಈಗ ಹುಷಾರ್ ತಪ್ಪು ಮನಿಕೊಂಡದೆ.
ಎಲ್ಲರಿಗೂ ಇದಿಲ್ಲದೆ ಹುಷಾರಿಲ್ಲದೆ ಇದು ಮಾಡ್ತಾ ಇದ್ದಾರಂತೆ.